ಇನ್ನು ಕನ್ನಡದ ಟಾಪ್ ನಾಯಕಿ ನಟಿಯಾಗಿರುವಂಥ ಅದ್ಭುತವಾದಂಥ ನಟಿ ಮೆನನ್ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದು ಕೂಡ ಮನೆಯಲ್ಲಿ ಯಾರು ಇಲ್ಲದಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿರೋದು ನಿಜಕ್ಕೂ ಕೂಡ ಆಶ್ಚರ್ಯಕರವಾಗಿದೆ. ಮತ್ತು ಈ ಆರೋಪವನ್ನು ನೇರವಾಗಿ ಆತನ ಬಾಯ್ ಫ್ರೆಂಡ್ ಮೇಲೆ ಕುಟುಂಬಸ್ಥರು ಕೂಡ ಆರೋಪವನ್ನು ಸಹ ಮಾಡಿದ್ದಾರೆ. ಈ ಘಟನೆ ಈಗ ಕೇರಳದಲ್ಲಿ ನಡೆದಿದೆ, ತಿರುವನಂತಪುರಂನಲ್ಲಿ ನಡೆದಿರುವಂಥ ಘಟನೆ ಅಂತಲೂ ಕೂಡ ಇಲ್ಲಿ ಗಮನ ಹರಿಸಬೇಕು. ಇನ್ನು ರಂಜಿಶಾ ಮೆನನ್ ಅವರು ಸುಮಾರು ಮಲಯಾಳಮಲ್ಲೇ 10ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 3ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕೂಡ ನಾಯಿಕೆಯಾಗಿ ಕೂಡ ಗುರುತಿಸ್ಕೊಳ್ತಿದ್ರು. ನೋಡೋಕ್ಕೆ ಕೂಡ ತುಂಬಾ ಮುದ್ದು ಮುಖದ ಚೆಲುವೆ ಎಂದು ಕೂಡ ಹೇಳ್ಬೋದು. ಇತ್ತೀಚೆಗೆ ಅವ್ರಿಗೆ ಮೊದಲನೇ ಮದುವೆನೂ ಸಹ ಆಗಿ ಡೈವರ್ಸ್ ಕೂಡ ಆಗಿತ್ತು. ನಂತರ ಬೇರೆ ಬಾಯ್ ಫ್ರೆಂಡ್ಸ್ ಲಿವಿಂಗ್ ಟುಗೆದರ್ನಲ್ಲಿ ಇದ್ದರು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಆತನನ್ನು ಮದುವೆ ಆಗುವಂತ ಕೂಡ ಹೇಳ್ತಿದ್ರಂತೆ. ಸದ್ಯ ಆತ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಮತ್ತು ಕಂಪ್ಲೀಟಾಗಿ ರಂಜಿಶಾ ಮೆನನ್ ಅವರ ಮೇಲೇ ದರ್ಪ ಮೆರಿತಿದ್ದಂತೆ. ಲಿವಿಂಗ್ ಟುಗೆದರ್ ಇದ್ದರೂ ಕೂಡ ಆಕೆ ಬಳಿ ಪ್ರತಿಯೊಂದಕ್ಕೂ ದುಡ್ಡು ಕೇಳ್ತಿದ್ದ ಅಂತಲೂ ಕೂಡ ಹೇಳಲಾಗುತ್ತೆ. ಮತ್ತು ಆಕೆ ಮದುವೆ ಆಗೋಂದ್ರೂ ಕೂಡ ಮದುವೆಗೆ ಯಾವುದೇ ಕಾರಣಕ್ಕೂ ಅವನು ಒಪ್ಪಿಗೆ ಕೊಡ್ತಿರ್ಲಿಲ್ಲ. ಇದೇ ಕಾರಣಕ್ಕೆಲ್ಲ ಭಾಳ ಮನನೊಂದಂಥ ರಂಜೀಶ್ ಅವರು ಕೇವಲ 31 ವರ್ಷಕ್ಕೇ ಮನೇಲಿ ಈಗ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಸದ್ಯ ಈತನೇ ಏನೋ ಮಾಡಿದ್ದಾನೆ, ಈತನಿಂದಲೇ ನನ್ನ ಮಗಳಿಗೆ ಈ ಥರ ಆಗಿದೆ ಅಂತೇಳಿ ರಂಜಿಶಾ ಮೆನನ್ ಕುಟುಂಬಸ್ಥರು ಈಗ ಬಾಯ್ ಫ್ರೆಂಡ್ ಮೇಲೆ ಆರೋಪ.